Hi guys, Food Zone for Girls, welcome to my channel. Please ನೀವು ಲೈಕ್ ಲೈವಿಗೆ ಜಾಯಿನ್ ಆಗಿ ಯಾರಾದರೂ ಇದ್ದರೆ, ಓಕೆನಾ? Support me guys. ಎಲ್ರಿಗೂ ಗುಡ್ ಈವ್ನಿಂಗ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಪ್ಲೀಸ್ ನನ್ನ ಲೈವ್ಗೆ ಜಾಯಿನ್ ಆಗಿ, ಹಾಗೆ ಸಪೋರ್ಟ್ ಮಾಡಿ, ಹಾಯ್ ಅಂತ ಕಾಮೆಂಟ್ ಹಾಕಿ. ಹಾಂ, ಒಬ್ಬರು ಜಾಯಿನ್ ಆಗಿದ್ದೀರಾ, thank you so much. ನೀವು ಲೈಕ್ ಮಾಡಿ. ನಿಮ್ಮ ಅಪೋಸಿಟ್ ನಿಮ್ಮ ಮೊಬೈಲಲ್ಲಿ ರೈಟ್ ಸೈಡಲ್ಲಿ ತ್ರೀ ಡಾಟ್ಸ್ ಇರುತ್ತೆ, ಅಲ್ಲಿ ಹೋಗ್ಬಿಟ್ಟು ಲೈಕ್ ಅಂತ ಇರುತ್ತಲ್ಲ, ಲೈಕಲ್ಲಿ ನೀವು ಲೈ ಲೈಕ್ ಕೊಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಟೂ ಮೆಂಬರ್ಸ್ ಜಾಯಿನ್ ಆಗಿದ್ದೀರಾ, ಪ್ಲೀಸ್ ನೀವು comment hockey. Thank you so much ನನ್ನ ಲೈವಿಗೆ ಬಂದಿದ್ದಕ್ಕೆ. ಹಾಗೆ ನೀವು ಕಾಮೆಂಟ್ ಹಾಕಿ ಲೈಕ್ ಮಾಡಿ ಪ್ಲೀಸ್.
ಹಾಗೆ ನಿಮಗೆ ಗುಡ್ ಈವ್ನಿಂಗ್ ಅಂತ ಹೇಳ್ತೀನಿ. ಮತ್ತು ಟೀ ಆಯಿತಾ, ಕಾಫಿ ಆಯಿತಾ ನಿಮ್ಮದು ಜಾಯಿನ್ ಆಗಿರೋರ್ದು? ಪ್ಲೀಸ್ ಲೈಕ್ ಮಾಡಿ, ಓಕೆನಾ? ಟೂ ಮೆಂಬರ್ಸ್ ಯಾರಿದ್ದೀರಲ್ಲ ಅವರು ಪ್ಲೀಸ್ ಲೈಕ್ ಮಾಡಿ. ಫೋರ್ ಮೆಂಬರ್ಸ್ ಇದ್ದೀರಾ, ಪ್ಲೀಸ್ ನೀವು ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಎದುರುಗಡೆ ಮೊ ನಿಮ್ಮ ಮೊಬೈಲಲ್ಲಿ ತ್ರೀ ಡಾಟ್ ಇರುತ್ತೆ ಮೇಲ್ಗಡೆ ರೈಟ್ ಸೈಡಲ್ಲಿ, ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಲೈಕ್ ಅಂತ ಕೊಡ್ಬೋದು. ಪ್ಲೀಸ್ ನೀವು ಲೈಕ್ ಮಾಡಿ, ಓಕೆನಾ? ಇದು ಮ್ಯೂಟ್ ಲೈವ್ ಅಂತ ಹೇಳ್ತಾರೆ. ಪ್ಲೀಸ್ ಲೈಕ್ ಮಾಡಿ ನನ್ನ ಚಾನಲ್ನ, ಹಾಗೆ ಕಾಮೆಂಟ್ ಹಾಕಿ. ಒಬ್ಬರು ಇದ್ದೀರಾ ಲೈಕ್ ಮಾಡ್ತಾ ಇಲ್ಲ, ಪ್ಲೀಸ್ ಲೈಕ್ ಮಾಡಿ. ತ್ರೀ ಮೆಂಬರ್ಸ್ ಜಾಯ್ನ್ ಆಗಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ ನನ್ನ ಚಾನಲ್ಗೆ, ಹಾಗೆ ಕಾಮೆಂಟ್ ಹಾಕಿ. ಯಾರು ತ್ರೀ ಮೆಂಬರ್ಸ್ ಲೈವಿಗೆ ಜಾಯ್ನ್ ಆಗಿದ್ದೀರಲ್ಲ, ದಯವಿಟ್ಟು ನೀವು ಲೈಕ್ ಮಾಡಿ ಪ್ಲೀಸ್, ಹಾಗೆ ಕಾಮೆಂಟ್ ಹಾಕಿ, ಓಕೆನಾ? ನೀವು ಲೈವಿಗೆ ಬಂದಿದ್ದಕ್ಕೆ ತುಂಬ thanks, ಹಾಗೆ ಲೈಕ್ ಮಾಡಿ. ಟೂ ಮೆಂಬರ್ಸ್ ಇದ್ದೀರಾ, ನಿಮ್ಮ ಮೊಬೈಲಲ್ಲಿ ರೈಟ್ ಸೈಡಲ್ಲಿ ನೀವೇನು ಜಾಯ್ನ್ ಆಗಿದ್ದೀರಲ್ಲ ಅಲ್ಲಿ ತ್ರೀ ಡಾಟ್ಸ್ ಕಾಣ್ತಿದೆ, ಅದ್ರ ಮೇಲೆ ಹೋಗಿ ನೀವು ಲೈಕ್ ಕೊಡ್ಬೋದು. ಪ್ಲೀಸ್ ಲೈಕ್ ಮಾಡಿ. ಗೈಸ್, ನಿಮ್ಮ ಹತ್ರ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಟೂ ಮೆಂಬರ್ಸ್ ಯಾರು ಜಾಯ್ನ್ ಆಗಿದ್ದೀರಲ್ಲ ಪ್ಲೀಸ್ ಕಾಮೆಂಟ್ ಹಾಕಿ, ಹಾಗೆ ಲೈಕ್ ಮಾಡಿ. ಇವಾಗ ಮತ್ತೊಬ್ಬರು ಬಂದ್ರಿ, ಪ್ಲೀಸ್ ಲೈಕ್ ಮಾಡಿ. ರೈಟ್ ಸೈಡಲ್ಲಿ ನಿಮ್ಮ ಮೊಬೈಲ್ ಏನು ಲೈವಿಗೆ ಜಾಯ್ನ್ ಆಗಿರಲ್ಲ ಅದರಲ್ಲಿ ತ್ರೀ ಡಾಟ್ ಕಾಣ್ತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಲೈಕ್ ಅಂತ ಬರುತ್ತೆ, ನೀವು ಲೈಕ್ ಮಾಡಿ.
ಟೂ ಮೆಂಬರ್ಸ್ ಜಾಯಿನ್ ಆಗಿದ್ದೀರಾ, thank you so much. Please like ಮಾಡಿ. ನಿಮ್ಮ ಮೊಬೈಲಲ್ಲಿ ಲೈವಲ್ಲಿ ಏನು ಜಾಯಿನ್ ಆಗಿದ್ರಲ್ಲ, ಅಲ್ಲಿ ತ್ರೀ ಡಾಟ್ ಕಾಣ್ತಾ ಇದೆ, ಅದ್ರ ಮೇಲೆ ಲೈಕ್ ಮಾಡಿ, ಹಾಗೆ ಕಾಮೆಂಟ್ ಹಾಕಿ. ಫೈವ್ ಮೆಂಬರ್ಸ್ ಬಂದಿದ್ದೀರಾ, thank you so much. Please ನನ್ನ ಲೈವಿಗೆ ಜಾಯಿನ್ ಆಗಿದ್ದಕ್ಕೆ ತುಂಬ thanks. ಹಾಗೆ ಲೈಕ್ ಮಾಡಿ. ನಿಮ್ಮ ಮೊಬೈಲಲ್ಲಿ ಲೈವಲ್ಲಿ ಜಾಯಿನ್ ಆಗಿರ್ತೀರಲ್ಲ, ಅಲ್ಲಿ ತ್ರೀ ಡಾಟ್ಸ್ ಕಾಣ್ತಾ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಲೈಕ್ ಆಪ್ಷನ್ಸ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನನಗೆ ಲೈಕ್ ಅಂತ ಬರುತ್ತೆ. Please support me guys. ಹಾಗೆ ಕಮೆಂಟ್ ಹಾಕಿ ಗೈಸ್, ಯಾರು ಫೈವ್ ಮೆಂಬರ್ಸ್ ಇದ್ದೀರಲ್ಲ ಅವರು ಪ್ಲೀಸ್. ಟೂ ಮೆಂಬರ್ಸ್ ಯಾರು ಜಾಯಿನ್ ಆಗಿದ್ದೀರಲ್ಲ ಅವರು ಕಮೆಂಟ್ ಹಾಕಿ. ಪ್ಲೀಸ್ ಲೈಕ್ ಮಾಡಿ ಯಾರು ಜಾಯಿನ್ ಆಗಿದ್ದೀರಾ ಅವರು, ಹಾಗೆ ಕಮೆಂಟ್ ಹಾಕಿ. ಹಾಗೆ ನೀವು ಜಾಯಿನ್ ಆಗಿದ್ದಕ್ಕೆ ತುಂಬ thanks. Tea ಆಯಿತಾ ಅಥವಾ ಕಾಫಿ ಆಯಿತಾ, ಏನು ಮಾಡ್ತಿದ್ದೀರಾ ಗೈಸ್? ಟೂ ಮೆಂಬರ್ಸ್ ಬಂದಿದ್ದೀರಾ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಪ್ಲೀಸ್ ಗೈಸ್. ನೀವು ಹಾಯ್ ಅಂತನೋ ಅಥವಾ ಟೀ ಆಯಿತಾ ಅಥವಾ ಏನು ಮಾಡ್ತಿದ್ದೀರಾ ಈ ಥರ ಏನಾದರೂ ಮೆಸೇಜಸ್ ಹಾಕಿ, ಆವಾಗ ನಂಗೆ ಆವಾಗ ನನಗೂ ಗೊತ್ತಾಗುತ್ತೆ. ಪ್ಲೀಸ್ ನನ್ನ ಲೈವಿಗೆ ಸಪೋರ್ಟ್ ಮಾಡಿ, ಓಕೆನಾ? ಮೆಸೇಜ್ ಹಾಕಿ, ಲೈಕ್ ಮಾಡಿ. ಸಿಕ್ಸ್ ಮೆಂಬರ್ಸ್ ಜಾಯಿನ್ ಆಗಿದ್ದೀರಾ, thank you so much. But ನೀವು ಲೈಕ್ ಮಾಡ್ತಿಲ್ಲ, ಲೈಕ್ ಮಾಡಿ. ಯಾರು ಸಿಕ್ಸ್ ಮೆಂಬರ್ಸ್ ಇದ್ದೀರಲ್ಲ ಹಾಗೆ ಕಮೆಂಟ್ ಹಾಕಿ.
ಲೈಕ್ ಮಾಡಿ ಗೈಸ್. ಟೂ ಮೆಂಬರ್ಸ್ ಯಾರಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಕಮೆಂಟ್ ಹಾಕಿ guys please. Five members join ಆಗಿದ್ದೀರಾ, thank you so much. Please ನೀವು ನನ್ನ ಚಾನಲ್ನ ಲೈಕ್ ಮಾಡಿ, ಹಾಗೆ ಮೆಸೇಜ್ ಹಾಕಿ, ಹಾಯ್ ಅಂತನೋ ಅಥವಾ ಹಲೋ ಅಂತನೋ ಅಥವಾ ಟೀ ಆಯಿತಾ ಕಾಫಿ ಆಯಿತಾ ಅಂತ ಏನಾದರೂ ಒಂದು ಮೆಸೇಜ್ ಹಾಕಿ. ಹಾಗಾದರೆ ನೀವು ಜಾಯಿನ್ ಆಗಿದ್ದಕ್ಕೂ ಯೂಸ್ ಆಗುತ್ತೆ. ಪ್ಲೀಸ್ ಲೈಕ್ ಮಾಡಿ.
ಒಬ್ಬರು ಲೈವಲ್ಲಿದ್ದೀರಾ, ಪ್ಲೀಸ್ ನೀವು ಲೈಕ್ ಮಾಡಿ. ಟೂ ಮೆಂಬರ್ಸ್ ಲೈವಿಗೆ ಜಾಯ್ನ್ ಆಗಿದ್ದೀರಾ, ಪ್ಲೀಸ್ ನೀವು ಲೈಕ್ ಮಾಡಿ.